ಇದು ನೋಡಿ, ರಾಜಮುಡಿ ಹಿಟ್ಟಲ್ಲಿ ಅಕ್ಕಿ ರೊಟ್ಟಿ ಮಾಡಿದ್ದೀನಿ. ಏನೇನು ಹಾಕಿದ್ದೀನಿ ಗೊತ್ತಾ ಇದರಲ್ಲಿ? ಎಷ್ಟು ಹೆಲ್ದಿ ಇದೆ, ತುಂಬ ರುಚಿಯಾಗಿದೆ, ಎಲ್ಲರಿಗೂ ಒಳ್ಳೆಯದು ಇದು. ಮಾಡ್ಕೊಂಡು ನೋಡಿ. ರಾಜಮುಡಿ ಅಕ್ಕಿ ಸಿಗುತ್ತಲ್ವಾ, ಇದಕ್ಕೆ ಮಾವಿನಕಾಯಿ ಚಟ್ನಿ ಇಲ್ಲ ನಿಂಬೆಹಣ್ಣು ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಉದ್ದುದ್ದಕ್ಕೆ ಸಣ್ಣಗೆ ಹಚ್ಕೋಬೇಕು. ಕಾಯಿ ತುರಿ ಒಂದು ಇಡೀ, ಜೀರಿಗೆ, ಕ್ಯಾರೆಟ್ ಒಂದು ದೊಡ್ಡ ತುರಿದಾಕಿದ್ದೀನಿ, ಎಳ್ಳು ಹುರಿದಿರೋದು ಒಂದು 3 ಸ್ಪೂನು, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಖಾರ, ಪುದೀನ ಎಲ್ಲನೂ ಹಾಕಿದ್ದೀನಿ. ಕಡಲೆಬೇಳೆ ಒಂದು ಇಡೀ ನೆನೆಸಾಕಿದ್ದೀನಿ, ಕಡಲೆ ಬೀಜ ಒಂದು ಇಡೀ ಕುಟ್ಟಿ ಹಾಕಿದ್ದೀನಿ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಇಟ್ಟಿದ್ದೀನಿ ಅದಕ್ಕೆ. ಇವಾಗ ನೋಡಿ ಹಿಟ್ಟು ಹೆಂಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈ ಹಿಟ್ಟನ್ನ 1 ಅವರ್ ನೆನೆಸ್ಬೇಕು. ಒಂದು 5-6 ಬಾರಿ ತೊಳೆದ್ಬಿಟ್ಟು 1 ಅವರ್ ನೆನೆಸಿ ಆರಿಸ್ಕೋಬೇಕು. ಒಂದು ದಿನ ಪೂರ್ತಿ ಆರಿಸ್ಬಿಡಿ. ನಾನು ಆ ಥರ ಆರಿಸಿಟ್ಟಿದ್ದೀನಿ. ಮಾರನೇ ದಿವಸ ಮಿಲ್ಗೆ ಹಾಕ್ಸ್ಕೊಂಡು ಬಂದು ಜರಡಿ ಹಿಡಿದು ಆ ಹಿಟ್ಟನ್ನು ಒಂದೆರಡು ದಿವಸ ಆರಿಸ್ಬಿಟ್ಟು ಬಾಕ್ಸ್ಗೆ ಹಾಕಿಟ್ಟಿರ್ತೀನಿ. ಮತ್ತೆ ನೋಡಿ, ಮತ್ತೆ ಜರಡಿ ಹಿಡಿದ್ರೂ ಬರುತ್ತೆ. ಅದಕ್ಕೆ ಜರಡಿ ಹಿಡ್ದು ನಾವು ಇಟ್ಟಿದ್ರೂ ಮತ್ತೆ ಜರಡಿ ಹಿಡ್ಕೋಬೇಕು. ಮತ್ತು 1.5 ಲೋಟ ಹಾಕ್ತಾಯಿದ್ದೀನಿ. ಕ್ಯಾರೆಟು, ಈರುಳ್ಳಿ ಎಲ್ಲ ಇದೆ ಅಲ್ವಾ, ಅದಕ್ಕೆಲ್ಲ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮಿಕ್ಸ್ ಮಾಡೋದ್ರಿಂದ ಈರುಳ್ಳಿ ತರಕಾರಿಯಲ್ಲಿರೋ ತೇವ ಎಲ್ಲ ಬರುತ್ತೆ, ನೀರು ಕಮ್ಮಿ ಹಿಡಿಸುತ್ತೆ. ನೋಡಿಕೊಂಡು ನೀರು ಹಾಕ್ಕೊಂಡು, ತಣ್ಣೀರೇ ಹಾಕ್ತಾಯಿರೋದು, ತಣ್ಣೀರೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಿಮ್ಗೆ ಅಭ್ಯಾಸ ಇರೋದಾದರೆ ಬಿಸಿನೀರು ಬೇಕಾದರೂ ಹಾಕ್ಕೊಳ್ಳಿ. ಈ ಎಳ್ಳು ಹಾಕಿರೋದ್ರಿಂದ ಏನು ಟೇಸ್ಟು ಕಟುಮ್ ಕುಟುಮ್ ಅಂತ ಕಡಲೆಬೇಳೆ ಸಿಗುತ್ತೆ. ಆ ಕಡಲೆ ಬೀಜದ್ದು ಎಲ್ಲ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ಜೀರಿಗೆ ಕೂಡ ಹಾಕ್ಕೋಬೇಕು. ನಾನು ಫಸ್ಟ್ ರೊಟ್ಟಿ ಹೆಂಚಿಗೆ ತೊಟ್ಟುಬಿಡ್ತೀನಿ. ಆ ಥರ ಒಂದು ಉಂಡೆ ಮಾಡಿಕೊಂಡು ನೋಡಿ, ಈಸಿಯಾಗಿ ತೊಟ್ಬೋದು. ನಾನು ಎಣ್ಣೆ ಕೈ ಮಾಡಿದ್ದೀನಲ್ವ, ನೀರು ಕೂಡ ತೇವ ಮಾಡ್ಕೊಳ್ಳಿಲ್ಲ ಕೈನ, ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ರುಚಿನೂ ಅಷ್ಟೇ ಫುಲ್ ಕ್ರಿಸ್ಪಿಯಾಗಿ ಬರುತ್ತೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೇಕು ನೋಡಿ. ನಿಂಬೆಹಣ್ಣು ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕಿರಲಿಲ್ಲ, ಒಗ್ಗರಣೆ ಹಾಕೋದು ತೋರಿಸ್ತೀನಿ, ಕೇಳ್ತಾಯಿದ್ರು ಯಾರೋ, ಅದು ತೋರಿಸ್ತೀನಿ. ಈ ಮಾವಿನಕಾಯಿ ಚಟ್ನಿ ಇತ್ತಲ್ವ, ಅದಕ್ಕೆ ಮಾವಿನಕಾಯಿ ಚಟ್ನಿ ಜೊತೆನೇ ಸರ್ವ್ ಮಾಡ್ತಾಯಿದ್ದೆ. ಇಲ್ಲಿ ನೋಡಿ, ಹೆಂಚಿಗೆ ತೊಟ್ಬಿಟ್ಟು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಪೇಪರ್ಗಳು ಕೇಳ್ತಾ ಇರ್ತೀರಲ್ವ, ತರಿಸ್ದೆ. ಇಲ್ಲಿ ನೋಡಿ ಎಷ್ಟು 70 ರೂಪಾಯಿ ಪೇಪರ್ ಇದು, ಅರ್ಧ kg ಎಷ್ಟು ಪೇಪರ್ ಬಂದಿದೆ ನೋಡಿ. ಮಾರ್ಕೆಟಲ್ಲಿ ಸಿಗುತ್ತೆ ಇನ್ನು ಎಲ್ಲ ಕಡೆ. ಈ ಅಂಗಡಿಯಲ್ಲಿ 5 ರೂಪಾಯಿ ಮಾರ್ತಾರೆ ಒಂದು ಪೇಪರು, ಇದು ಮಾರ್ಕೆಟಲ್ಲಿ ಸಿಗುತ್ತೆ. ಒಂದು ಪೇಪರ್ಗೆ 2 ಪೀಸ್ ಆಗುತ್ತೆ. ಎಷ್ಟು ಉದ್ದ ಇದೆ ನೋಡಿ, 2 ಕಟ್ ಮಾಡ್ಕೊಂಡು 2 ಮಾಡ್ಕೋಬೋದು. ನಾನು ಎಷ್ಟಿದೆ ಅಂತ ಲೆಕ್ಕ ಮಾಡಲಿಲ್ಲ, ಏನೋ 1-2 ವರ್ಷ ಮೇಲೆ ಬರುತ್ತೆ. ನಾವು ಬೇಕಾದ್ರೆ ಯೂಸ್ ಅಂತರೂ ಕೂಡ ಮಾಡಿಬಿಡ್ಬೋದು, ಒಂದು ಸರಿ ಯೂಸ್ ಮಾಡ್ಕೊಂಡು ಹಂಗೆ ಬಿಸಾಡ್ಕೋಬೋದು. ಅಲ್ಲಿ ನೋಡಿ, ಒಬ್ಬರು ಇರೋರ ಇಬ್ಬರು ಇರೋರಾದರೆ ಮಾಡ್ಕೊಂಡ್ಬಿಟ್ಟು ಟಿಶ್ಯೂಲ್ಲಿ ಒರೆಸ್ಬಿಟ್ಟು ಒಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಏನೂ ಆಗಲ್ಲ, ಸ್ಮೆಲ್ಲು ಬರಲ್ಲ. ನೋಡಿ ಅಷ್ಟು ಪೇಪರ್ ಬಂದಿದೆ. ಇದು ಮಾರ್ಕೆಟಲ್ಲಿ ಎಲ್ಲಿ ಅಂದರೆ ಈ ತರಕಾರಿ ಇವು ಹಣ್ಣುಗಳೆಲ್ಲ ಇಟ್ಟಿರ್ತಾರೆ ನೋಡಿ, ಅದ್ರ ಪಕ್ಕ ಬಾಂಡ್ಲಿಗಳು ಕಬ್ಬಿಣದ್ದು ಮಾರ್ತಾ ಇರ್ತಾರೆ, ಅದ್ರ ಎದುರು ಅಂಗಡಿನೇ ಅದೊಂದೇ ಇರೋದು. ಹಳೆ ಪೇಪರ್ ಅಂಗಡಿ ಅಂತ ಕೇಳಿದರೆ ಯಾರಾದರೂ ಹೇಳ್ತಾರೆ. ನಮ್ಮ ಯಜಮಾನರನ್ನ ಹೆಸರು ಫೋನ್ ನಂಬರ್ ಬರ್ಕೊಂಡು ಬನ್ನಿ ಅಂದರೆ ಮರ್ತೋಗಿದ್ದಾರೆ. ಇನ್ನೊಂದು ಸರ್ತಿ ಹೋದಾಗ ಖಂಡಿತ ಬರ್ಕೊಂಡು ಬಂದು ನಿಮಗೆಲ್ಲ ಹೇಳ್ತೀನಿ.
ನೋಡಿ, ಒಂದು ಪೇಪರ್ಗೆ 2 ಮಾಡಿದ್ದೀನಿ. ಒಂದು ಪೇಪರ್ನ ನಾನು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ 4 ಫೋಲ್ಡ್ ಮಾಡ್ಕೊಂಬಿಟ್ಟು ಮತ್ತೆ ಕ್ರಾಸ್ ಕ್ರಾಸಾಗಿ 2 ಸರಿ ಫೋಲ್ಡ್ ಮಾಡಿ ನಮ್ಗೆ ಯಾವ ಸೈಜ್ ಬೇಕೋ ಹಂಗೆ ಕಟ್ ಮಾಡಿಬಿಟ್ರೆ ನೋಡಿ ಹಿಂಗಾಗುತ್ತೆ. ರೌಂಡ್ ಬೇಕಾದ್ರೂ ಮಾಡ್ಕೋಬೋದು. ನಾನು ಅರ್ಜೆಂಟ್ಗೆ ಆ ಥರ ಕ್ರಾಸ್ ಬಂತು, ರೌಂಡ್ ಬೇಕಾದ್ರೂ ಮಾಡ್ಕೋಬೋದು. ಫಸ್ಟದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ತಟ್ಟಿ, ಇದು ಅಷ್ಟೇ ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಬೋದು ನೋಡಿ. ಆದರೆ ನಾನು ಹೆಂಚು ಮೇಲೆ ಹಾಕಿದ ಮೇಲೆ ಎಣ್ಣೆ ಕಮ್ಮಿ ಆಗಿತ್ತೇನೋ, ಸ್ವಲ್ಪ ಮೆತ್ಕೊಂತು, ಇಲ್ಲಾಂದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ತಟ್ಬಿಟ್ಟು ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಕೋಬೋದು, ದಪ್ಪಕ್ಕೆ ಬೇಕಾದ್ರೂ ತಟ್ಕೋಬೋದು. ಮತ್ತು ಆ ರೊಟ್ಟಿ ಆದಮೇಲೆ ಅದೇ ಹೆಂಚಿಗೆ ಈ ಪೇಪರ್ ಹಾಕ್ಬಿಟ್ಟು ಒಂದಾದ್ಮೇಲೆ ಒಂದು ಕೊಡ್ತಾ ಇರ್ಬೋದು. ಒಬ್ಬೊಬ್ಬರು ದೊಡ್ಡವರಾದರೆ 3 ತಿಂತಾರೆ, ಚಿಕ್ಕವರಾದರೆ 1.5 ತಿಂತಾರೆ. ನಾನು 2 ತಿಂತೀನಿ. ತುಪ್ಪ ಹಾಕ್ಕೊಂಡು ತಿನ್ಬೇಕು ನೋಡಿ. ಅವು ಸ್ವಲ್ಪ ಉಳ್ಳಿಗೆ ತಗೋಬೇಕು, ನಿಂಬೆಹಣ್ಣು ಉಪ್ಪಿನಕಾಯಿ, ಮಾವಿನಕಾಯಿ ಚಟ್ನಿ, ಆ ಥರ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಪೇಪರ್ದು ಹಾಕ್ತೀನಿ ಇವಾಗ. ಹಾಕ್ಬಿಟ್ಟು 1 ನಿಮಿಷ ಬಿಟ್ಟರೆ ಸಾಕು, ತೆಗಿಬೋದು. ಅಲ್ಲಿ ನೋಡಿ ಸ್ವಲ್ಪ ಸೆಂಟ್ರಲ್ಲಿ ಎಣ್ಣೆ ಮೆತ್ಕೊಂಡಿಲ್ಲ, ಅದು ಹಂಗೆ ಕಚ್ಕೊಂತು, ಪರವಾಗಿಲ್ಲ ಬಿಡಿ, ಇನ್ನೊಂದು ರೊಟ್ಟಿ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಳ್ಳು ಎಲ್ಲ ಹೆಂಗೆ ಕಾಣ್ತಾ ಇದೆ ನೋಡಿ, ತುಂಬಾ ರುಚಿ ಇರುತ್ತೆ. ತಪ್ಪದೇ ಮಾಡ್ಕೊಳ್ಳಿ. ಹಿಟ್ಟಿಲ್ಲ ಅನ್ನಿ, ರಾಗಿ ಹಿಟ್ಟು ಮಾಡ್ಕೊಳ್ಳಿ, ಜೋಳದ ಹಿಟ್ಟು ಮಾಡ್ಕೊಳ್ಳಿ, ಅಕ್ಕಿ ಹಿಟ್ಟು ಮಾಡ್ಕೊಳ್ಳಿ, ಯಾವ ಹಿಟ್ಟು ಬೇಕಾದ್ರೂ ಮಾಡ್ಕೊಳ್ಳಿ. ನಿಮಗೆಲ್ಲ ಇಷ್ಟ ಆಗಿದೆ ಅಲ್ವಾ? ಫಸ್ಟು ಲೈಕ್ ಮಾಡಿಬಿಡಿ, ಆಮೇಲೆ ನೋಡಿಬಿಟ್ಟು ಶೇರ್ ಮಾಡಿ, ಕಾಮೆಂಟ್ ಕೂಡ ಮಾಡಿ, ಪ್ಲೀಸ್ ಕಾಮೆಂಟು ಮಾಡಿ. ನೋಡಿದವರೆಲ್ಲ ನನಗೆ ಲೈಕ್, ಶೇರ್, ಕಾಮೆಂಟ್ 3 ಬಂದಿರಬೇಕು, ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ.